ಇಲ್ಲೇ ಅಲ್ಲ, ನಿಮ್ಮ ಮಗ್ಲಲ್ಲ ಹಣಮಪ್ಪನೂರ ಅಂಜನಾದ್ರಿ. ಮತ್ ಹೆಚ್ಚು ಕಡಿಮೆ ನೀವು ಹಣಮಪ್ಪನಂಗ ಆಗಿರಿ ಅಂತ ಅನಿಸ್ತೈತಿ. ಎಲ್ಲರಿಗೆ ಸಮುದ್ರ ಜಿಗಿಬೇಕಂದ್ರಂತ ಯಾವಂದ ನನಗಿಷ್ಟ ಆಗುದಿಲ್ಲ, ನನಗ ಅಷ್ಟ ಆಗುದಿಲ್ಲ ಅಂದ. ಹಣಮಪ್ಪ ಕೇಳಿದ್ರು, ಹನುಮಂತ ನೀ ಏನು, ನನಗೂ ಆಗುದಿಲ್ರಿ ಅಂದ. ಅವಾಗ ಹಿರಿಯನಾದಂತ ಜಾಂಬವಂತ ಹನುಮಂತ ಕರ್ದ್ ಹೇಳಿದಂತೆ, ಹುಚ್ಚದಿಯೋ ಶಾಣೆ ಅದೆಯೋ, ಸಣ್ಣವಿದ್ದಾಗ ದೇವ್ರ ನಿನಗೆ ವರ ಕೊಟ್ಟಾನ, ನಿನಗ ಅಸಾಧ್ಯ ಅನ್ನೋದೇನೂ ಇಲ್ಲ, ನೀ ಏನ್ ಮನಸ್ಸಿಗೆ ಬಂದದ್ದನ್ನು ಮಾಡುವ ಸಾಮರ್ಥ್ಯ ನಿನ್ನ ಒಳಗೈತಿ, ಒಂದ್ಸಾರಿ ನೋಡ್ ಕಣ್ ತೆಗೆದು ಅಂತ ನೆನಪು ಮಾಡ್ಕೊಂಡ ಜಿಗಿತೀನಂದ, ಹೋಗಿ ಹೊಳ್ಳಿ ಬರ್ತೀನಂದ. ಲಂಕಾಕ್ ಹೋಗಿ ಹೋದ ಮತ್ ಹೊಳ್ಳಿ ಬಂದ. ಹಂಗ ನೀವು ಹಣಮಪ್ಪಗಳು ಅದಿರಲ್ಲ, ನೀವು ಮನಸ್ಸು ಮಾಡಿದ್ರೆ ಬೆಕ್ಕದ್ ಮಾಡ್ತೀರಿ. ಆದ್ರ ನಿಮಗೂ ಯಾವಾರ ಒಬ್ಬ ಜಾಂಬುವಂತ ಬೇಕಾಗ್ಯಾನ. ನಿಮ್ಮೊಳಗೆ ಸಾಮರ್ಥ್ಯ ಐತ್ರಪ್ಪ, ನೀವ್ ಏನ್ರ ಮಾಡ್ಕೊರ್ರಿ, ಈ ಭೂಮಿ ಉಳಿಸ್ರಿ. ನಿಮ್ಗೊಂದ್ ಮಾತು ಹೇಳ ನಾನು, ಈ ಕೆಲಸ ನೀವು ಮಾಡ್ಲಿಲ್ಲ ಅಂದ್ರೆ ಮುಂದಿನ ಪೀಳಿಗೆ ನಿಮ್ಮನ್ನು ಕ್ಷಮಿಸೋದಿಲ್ಲ, ಒಟ್ಟ ಕ್ಷಮಿಸೋದಿಲ್ಲ. ನಮ್ಮಪ್ಪ ನಮ್ಮವ್ವ ಏನ್ ಕೊಟ್ಟು ಹೋದ್ರ ನಮ್ಮ ಕೈಯಾಗ, ಈ ಹಾಳ ಭೂಮಿ ನಮ್ ಕೊಳ್ಳ ಕಟ್ಟಿ ಹೋದ್ರು, ಇದನ್ನ ರಿಪೇರಿ ಮಾಡಾಕ ನಾವು ಸಾಯ್ಬೇಕು ಒಂದು ಜನ್ಮ ಅಂತ ಅನಬಾರ ನಮ್ಮ ಮಕ್ಕಳು. ಅಲ್ಲಿ ನಾವು ಊರಾಗಿದ್ರಲ್ಲ ಅನ್ನೋದು, ಅವು ದಾರಿ ಹಿಡ್ದಾವ ಈಗ, ಅವು ದಾರಿ ಹಿಡ್ದಾವ. ಊರಾಗಿದ್ರೆ ಏನ್ ಸುಖ ಇಲ್ಲ, ಯಾರ್ ಬೇಕಾದವ್ರನ್ನ ಕೇಳ್ರಿ, ಊರಾಗ ಏನ್ ಸುಖ ಇಲ್ರಿ ಅಂತ. ಮತ್ ಕೋವಿಡ್ ಆದಾಗ ಊರಿಗೆ ಯಾಕೆ ಬಂದ್ರು? ಸುಖ ಇದ್ರ ಅಲ್ಲೇ ಇರ್ಬೇಕಾಗಿತ್ತು ಬೆಂಗಳೂರಾಗ. ಬೆಂಗಳೂರಾಗ ಏನ್ ದವಾಖಾನೆ ಇದ್ದಿದ್ದಿಲ್ಲ, ಏನ್ ರೊಕ್ಕ ಇದ್ದಿದ್ದಿಲ್ಲ, ಏನ್ ಮಂದಿ ಇದ್ದಿದ್ದಿಲ್ಲ, ಎಲ್ಲ ಇತ್ತು ಬೆಂಗಳೂರಾಗ. ಆದ್ರೂ ಸಹಿತ ಇಲ್ಲಪ್ಪ ಊರಿಗೆ ಹೋಗ್ಬೇಕಂತ ಬಂದ್ರಪ್ಪ. ಏನಿತ್ತಪ್ಪ ಊರಾಗ ಓಡಿ ಬರಾಕ? ಅಲ್ಲೇ ಇರ್ಬೇಕಾಗಿತ್ತೋ ಇಲ್ಲ? ಊರಾಗಿದ್ದದ್ದು ಜಗತ್ನಾಗ ಎಲ್ಲಿ ಇರಾಕ್ ಸಾಧ್ಯ ಇಲ್ಲ. ಅದು ನಮ್ಮೂರಾಗ ಏನೈತೆ ಅದು ಜಗತ್ನಾಗ ಎಲ್ಲಿ ಇರಾಕ್ ಸಾಧ್ಯ ಇಲ್ಲ. ನಾವು ಈ ಬುದ್ಧಿವಂತಿಕೆಯಿಂದ ಕೃಷಿ ಮಾಡ್ಬೇಕಾಗೈತಿ, ಮಣ್ಣನ್ನು ಶ್ರೀಮಂತ ಮಾಡ್ಬೇಕಾಗೈತಿ. ಮತ್ತೊಂದ್ ಸಾರಿ ಮಣ್ಣಿನೊಳಗಿರುವಂತ ಸಾಯಿಲ್ ಕಾರ್ಬನ್ ಹೆಚ್ಚು ಮಾಡ್ಬೇಕಾಗೈತಿ, ಸಾವಯವ ಇಂಗಾಲವನ್ನು ಹೆಚ್ಚು ಮಾಡ್ಬೇಕಾಗೈತಿ. ಮಾಡ್ಬೇಕಾತು ಅಂದ್ರೆ ಕೆಲವೊಂದು ವಿಶೇಷ ಕಾರ್ಯವನ್ನು ನೀವೆಲ್ಲರೂ ಏನು ನಾವು ಮಾಡ್ತೀವ್ರಿ, ನಮ್ಮ ಸುತ್ತಮುತ್ತನವ್ರು ಹಂಗ ಮಾಡ್ತಾರ ಹಿಂಗ್ ಮಾಡ್ತಾರ ನೋಡ್ರಿ. ಮಾಡ್ಬೇಕನ್ನೋಗ ಯಾವ ನಿಮಿತ್ತಗಳು ಬೇಕಾಗಿರುವುದಿಲ್ಲ. ಯಾವ ಮಾಡಕ್ ಇಚ್ಛ ಇರಂಗಿಲ್ಲ, ಒಂದ್ 100 ಕಾರಣ ಹುಡುಕ್ತಿರ್ತಾನ ನಾವು.
ಯಾವ ಮಾಡೋ ಇಚ್ಛೆ ಆಗಂಗಿಲ್ಲಲ್ಲ, ಅವನ್ 100 ಕಾರಣ ಹುಡುಕ್ತಿರ್ತಾನೆ. ಮಾಡ್ಬೇಕನ್ನೋ ಯಾವ ಕಾರಣನೂ ಬೇಕಾಗಿಲ್ಲ, ಅವ್ ಮಾಡಿ ಖಾಲಿ ಆಗಿಬಿಡ್ತಾನೆ. ನನಗೂ ಹಿಂಗ ಅಂತಿದ್ರು ಮಂದಿ, ಸ್ವಾಮಿ ತಲೆ ಕೆಟ್ಟೈತಾಳ, ಜಗತ್ತೆಲ್ಲ ಚಂದ್ರನ ಮ್ಯಾಗ ಹೊಂಟೈತಿ, ಇವ ಎಲ್ಲವನ್ ಗುಡ್ಡಕ್ಕೆ ಹೊಂಟಾನ ಸ್ವಾಮಿ ಅಂತ ಹೇಳೋದು ನೀವು. ಇಂಥ ಮಂದಿ ಯಾರು ಇದ್ರಾಗ ನಿಮ್ಮೊಳಗಿನವ್ರ ಅಂತಿದ್ರು. ಈಗ ಸ್ವಾಮಿ ಭಾಳ ಶಾಣೆ ಅದಾನ, ಅವನ್ ಮಾತು ಕೇಳ್ಬೇಕಾದ್ರೆ ನಮ್ಗೇನ್ ಜಮಾಸೋದಲ್ಲ, ಅವ್ರು ಸ್ವಾಮಿಗಳು ಅದಾರ, ಅವ್ರಿಗೆ ನಡಿತೈತೆ ಅಂತ ಮತ್ ತಮ್ಮ ತಮ್ಮೊಳಗ ಮಾತಾಡ್ಕೋ ಅವ್ರು ಮತ್ ಹಿಂದಾಗಡೆ. ಯಾಕಂದ್ರೆ ಇವ್ರು ಸ್ವಾಮಿಗಳು ಅದಾರ, ದಕ್ಷಿಣ ಪಕ್ಷಣ ಕೊಡ್ತೈತಿ ಮಂದಿ, ಅದ್ರ ಮ್ಯಾಗ ಇವ್ರ ಮಠ ನಡೀತಾವು, ಏನ್ ಮಾಡಿದ್ರು ನಡಿತೈತಿ, ನಮ್ಗೇನ್ ಹಂಗೇನ್ ಯಾರು ಕೊಡೋರ್ದಾರ ಅಂತ ಅನ್ನೋರು ಇದ್ರಾಗ ಅದಾರ. ಹಂಗೇನ್ ತಿಳ್ಕೊಳಕ್ ಹೋಗ್ಬೇಡ್ರಿ ನೀ, ನಾ ಬಾಳ ಪ್ರಾಕ್ಟಿಕಲ್ ಮನುಷ್ಯ ಅದೇನಿ. ಒಂದೊಂದು ದುಡ್ಡಿಂದು ಲೆಕ್ಕ ಇಡ್ತೀನ, ಒಂದೊಂದು ದುಡ್ಡಿಂದು ಲೆಕ್ಕ ಇಡ್ತೀನ, ಇಟ್ಟು ಅದ್ರೊಳಗ ಅದು ಲಾಭ ಹಾನಿ ನೋಡ್ಕೊಂತಾನ ಮುಂದಕ್ಕೆ ಹೋಗ್ತಿರ್ತೀನಿ. ಆಮ್ಯಾಗ ಯಾವ್ದು ಲಾಭದಾಯಕ ಅನಿಸ್ತೈತೆ ಅದ್ ನಷ್ಟ ನಾ ಹೇಳ್ತಿರ್ತೀನಿ. ಆಮ್ಯಾಗ ಪ್ರತಿಯೊಂದ್ರ ಮ್ಯಾಗೂ ನಾ ಏನ್ರ ಪ್ರತಿ ದಿವ್ಸ ಏನ್ರ ಹೊಸಾದ್ ಕಲಿತಿರ್ತೀನಿ. ಇದನ್ನೊಂದು ತಿಳ್ಕೊರ್ ನೀವು. ನಾನು ಪ್ರತಿ ದಿವಸ ಒಂದ್ ಎಲ್ಲಾರ ಹೋದ್ನಂದ್ರ ಜನ ಏನ್ ತಿಳ್ಕೊತಾರ, ಈ ಸ್ವಾಮಿಗಳು ನಮ್ಗೆಲ್ಲ ಏನೋ ಕಲ್ಸಾಕ್ ಬಂದಾರ, ಹೇಳಾಕ್ ಬಂದಾರ ಅಂತ ತಿಳ್ಕೊಂಡಿರ್ತಾರ. ನಾ ಅದಕ್ ಹೋಗಿರಂಗಿಲ್ಲ. ಅಲ್ಲಿ ಏನೈತಿ ಅಂತ ಒಂದು ಹೊಸ ವಿಷಯವನ್ನು ತಿಳ್ಕೊಳಕ್ ನಾ ಹೋಗಿರ್ತೀನಿ. ಅವ್ರದ್ದೊಂದು ತಗೋದು ಒಂದು ಕೊಟ್ಟು ಬರುದಪ್ಪ. ನಾವು ಉಸಿರು ಇರುವವರೆಗೂ ಸಹಿತ ಕಲಿತಾನ ಇರ್ಬೇಕು. ನಮ್ಮ ಮೊನ್ನೆ ರೈತನ ಕಡೆ ಹೋಗಿದ್ದೆ. ಹೋದಾಗ ಅವ MSc agri gold rank, gold medal ಅವಂದು. ಏನೇನ್ ಮಾಡ್ತೀವಿ ಅಂತ ಕೇಳಿದೆ. ನಂದು ಸಬ್ಜೆಕ್ಟು ಈ ಪಾರ್ಥೇನಿಯಂ ಅಂತ ಕಸ ಐತಲ್ರಿ, ಅಂದ್ರೆ ನೀವೇನಂತೀರ ಅದಕ್ಕೆ ಹಳ್ಳ್ಯಾಗ? ಕಾಂಗ್ರೆಸ್ ಅಂತೀವಲ್ಲ, ಅದ್ರ ಮ್ಯಾಗ ನಾ ಸಂಶೋಧನೆ ಮಾಡಿ, ಅದ್ರಾಗ ಏನ್ ಸಂಶೋಧನೆ ಮಾಡೋದಿರ್ತೈತೋ, ಕಿತ್ತು ಹೋಗಿದಿರ್ತೈತಿ ಅಂತ ನಾ ಅಂದೆ. ಅವ ಹಂಗಿಲ್ರಿ ಅಂದ. ಇದು ಕಾಂಗ್ರೆಸ್ ಅನ್ನೋ ಕಸ ಏನೈತಿ, ಇದಕ್ಕೆ ಗಜ್ರಿ ಕಸಾನು ಅಂತಾರ. ಯಾಕಂದ್ರೆ ಅದ್ರಿಯಲ್ಲಿ ಗಜ್ರಿಯಲ್ಲಿ ಎರಡು ಒಂದೇ ನಮೂನಿ ಅದಾವ ಅಂತ ತಿಳ್ಕೊಂಡು ಅದಕ್ಕೆ ಗಜ್ರಿ ಕಸಾನು ಅನ್ನುವಂಥದ್ದು ಒಂದು ರೂಢಿ ಐತಿ. ಅವ ಅಂದ, ಈ ಗಿಡ ಅಜ್ಜವ್ರ 3-4 ತಿಂಗಳ ಲೈಫ್ ಇದಕ್ಕ, 4 ತಿಂಗಳದಾಗ ಒಂದ್ ಗಿಡ 1 ಲಕ್ಷ ಬೀಜ ತಯಾರು ಮಾಡ್ತೈತಿ. ಒಂದು ಚಲೋ ಸಮೃದ್ಧಾಗಿ ಬೆಳೆದುವಂತ ಗಿಡ 1 ಲಕ್ಷ ಬೀಜ ತಯಾರು ಮಾಡ್ತತಿ. ಮತ್ತ ಅದು 1 ಲಕ್ಷ ಬೀಜ ತಯಾರು ಮಾಡುವ ಹೊತ್ನ್ಯಾಗ ಭೂಮ್ಯಾಗಿಂದ ಏನೇನ್ ತಗೋತೈತಿ ಅಂತ ನಾ ಕೇಳಿದೆ. ಬೆಳಿಗ್ಗೆ ಏನ್ ಬೇಕಾಗ್ತೈತಲ್ಲ ಪೋಷಕಾಂಶ, ಅದ್ರ 10 ಪಟ್ಟು ಇದು ಒಂದ ನುಂಗ್ತೈತ್ರಿ ಅಂತ ಹೇಳಿ.
ನಿಮ್ ಬದುವಿನಾಗ ಇರ್ಲಿ, ಹೊಲದಾಗ ಇರ್ಲಿ, ಎಲ್ಲೇ ಇತ್ತಂತಂದ್ರ ನಿಮ್ಮ ಬೆಳೆಗೆ ಏನು ಪೋಷಕಾಂಶಗಳು ಬೇಕಾಗ್ತಾವಲ್ಲ, ಆದ್ರೆ 10 ಪಟ್ಟಿದು. ಯಾಕಂದ್ರ ಇದಕ್ಕೆ ಬಹಳ ಬೆಳೆಯುವ ಇಚ್ಛೆ ಇರ್ತೈತಿ, ಬೆಳಿತೈತಿ ಅದು. ಹೆಂಗ್ರಿ ಇದನ್ನ ಮುಗಿಸೋದು ಅಂತ ಕೇಳಿ, ಯಾವ ಔಷಧ ಬಂದಿಲ್ರಿ ಅವ್ನು. ಇದು 1950ಕ್ಕೆ 50, 56ರೊಳಗನ ಭಾರತದೊಳಗೆ ಬಂದೈತಿ. ಹೆಂಗ್ರಿ ಮುಗಿಸೋದು ಇದನ್ನ? ಅವ ಹೇಳ್ದ, ನಾವೊಂದು ಹುಳ ತಯಾರು ಮಾಡೀನ್ರಿ, ಇದ್ರ ಮ್ಯಾಗ ನನ್ನ ಸಬ್ಜೆಕ್ಟ್ ಅದೇ ಅಂದ. ಬೆನ್ನಿನ ಮ್ಯಾಗ ಪಟ್ ಪಟ್ಟಿ ಐತಿ ಅದೊಂದು ಹುಳ. ಒಂದ್ ಹುಳ ಹೊಲ್ದಾಗ ಒಗದ್ ಬಿಟ್ರೆ ಸಾಕು, ತಿಂಗಳದಾಗ ಇಡೀ ಹೊಲ್ದಂದು ಒಂದ್ ಅದು ಮತ್ತೊಂದು ಬೆಳೆ ಕೈ ಬಾಯಿ ಹತಕ ಹಾಕಂಗಿಲ್ಲ ಹುಳ. ಎಷ್ಟು ಕಾಂಗ್ರೆಸ್ ಕಸ ಐತೆ ಅದನ್ನೆಲ್ಲ ಹೂವ ತಿಂತೈತಿ, ಎಲಿ ತಿಂತೈತಿ, ಎಳಿ ಎಳಿ ದೇಡ್ ತಿಂತೈತಿ, ತಿಂದು ಎಲ್ಲ ಮುಗಿಸ್ಬಿಡ್ತೈತಿ. ಮುಂದಿನ ವರ್ಷಕ್ಕೆ ಹೊಸ ಬೀಜನ ಬರ್ಲಾರ್ದಂಗ ಮಾಡ್ತೈತಿ ಒಂದೇ ಹುಳ. ಅಲ್ಪ ನೀ ಮಾಡಿ ಲ್ಯಾಬೊರೇಟರಿಯಾಗ ಐತಿ, ನಮ್ಮ ರೈತರ ಹೊಲಕ್ಕೆ ಬರುದು ಯಾವಾಗ ಬರ್ತೈತ್ರಿ ಸಾವಕಾಶ ಅಂದವ. ಈಗ ಎಲ್ಲಿ ಐತಿ ಅಂತ ಕೇಳಿದೆ. ಈಗ ಇನ್ನ ನಮ್ಮ ಲ್ಯಾಬ್ನ್ಯಾಗ ಐತ್ರಿ ಅದು, ರಿಸರ್ಚ್ ಲ್ಯಾಬ್ನ್ಯಾಗ ಅಂದ. ನಿಮ್ ರಿಸರ್ಚ್ ಲ್ಯಾಬ್ ಇದು ನಮ್ಮ ರೈತರ ಹೊಲಕ್ಕೆ ಯಾವಾಗ ತರು? ಈಗ ಒಂದ್ 10 ವರ್ಷ ಆತ್ರಿ ಪ್ರಯತ್ನ ನಡ್ದೈತಿ ಅಂದ. ಅಂದ್ರ ನೀ ಹೊಕ್ಕಿ ಅನ್ನ ಹಾಕಂತೀವಿ, ನೀ ಇರೋದ್ರಾಗ ಏನಿದು ಬರುದಲ್ಲ ಅನ್ನ, ಹೊಕ್ಕಿನಿ ಅಂತ.